ಎ ಪ್ರಶ್ನೆ ಕೇಳ್ತಿದ್ರು ರಕ್ಷಿತಾರೆ ಎಲ್ಲ ನಾವು ಏನು ಪಾಟಾ ಏನು ನಿಮ್ಮ ಪೊಟಿ ಪಾಟಿ ಏನು ಅದು but ಖುಷಿ ಇದೆ ಏನ್ ನಡೀತು ಈ ಪಾರ್ಟಿ ಅಂತ ಏನ್ ನಡೀತಂದ್ರೆ ಇವರು ಥೈಲ್ಯಾಂಡ್ ಅಷ್ಟೇ ಹ ಓದರೂ ಅಮ್ಮ ಪ್ರತಿ ನನಗೆ ಇಲ್ಲ ಏನೋ ಇಲ್ಲ ನನಗೆ ಬಂತು ನೆಟ್ವರ್ಕ್ ಇಲ್ಲ ಹಾ ಓಕೆ ನೀವು ನಂಬರ್ ಯಾಕೆ ಯಾರು ಇವ್ರು ಇನ್ಕಾರ್ಪರೇಟ್ ಆಗಿದ್ದೀರಾ ಅಾ ಅಮಿಜಿತ ಅಮಿಜಿತ ಮೈಸ್ ವಾಟ್ ಇಸ್ ದಿಸ್ ಇದಾಯರಪ್ಪ ಯೋಗಿ ಹೆಸರು ನಿಗಂತ ಹೆಸರು ಹೇಳ್ತಾರೆ ಅಂದ್ರೆ ಅಮಿಜಿತ ಮೈಸ್ ಗೆ ಇವರಿಬ್ಬರು ಟಚ್ ಅಲ್ಲಿ ಇರಲಿಲ್ಲ ಅವರು ಇರೋದ್ರು अभिजीत शार्ट फिल्म शार्ट फिल्म थ्रू अभिज्ञी सुजयन ಸ್ಮಾರ್ಟ್ ಎಲ್ಲ ವರ್ಕ್ ಮಾಡೋದ್ರೆ ಅದ್ಭುತವಾಗಿರುವಂಟೆಡ್ ರೈಟರ್ ರೈಟರ್ ಅಂತ ನಮಗೆ ಪೂರ್ತಿ ತಗೋಕ್ಕೆ ಯಾವಾಗಲೇ ಗೊತ್ತಿತ್ತು ಆ್ಯಂಡ್ ಕ್ರಿಕ್ ಪಾರ್ಟಿಯಲ್ಲಿ ನೀವು ನಗುವಂತ ಏನೇ ಸಂದರ್ಭ ಕ್ರಿಕೆಕ್ ಪಾರ್ಟಿಯಲ್ಲಿ ಎಲ್ಲ ಅಭಿಜಿತ್ ಮಹೇಶ್ ಅವರ ಕೊಡುಗೆ ಇವನ್ ಮನೇಷ್ ವಿಮಾನದಲ್ಲಿ ಅಷ್ಟೇ ನಾನು ಆಕ್ಚುಲಿ ಅವನ್ನ ಬಹಳ ಟೈಮಿಂದ ಕೋರ್ಸ್ ಮಾಡ್ತಾ ಇದ್ದೀನಿ ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡು ಡೈರೆಕ್ಷನ್ ಮಾಡೋ ಅಂತ ಕೊನೆಗೂ ಮೂರು ಇಷ್ಟು ಅವನೇಕ್ ಆಗಿ ಇವಾಗ ಇಷ್ಟು ನಾಲ್ಕು ವರ್ಷ ಅಂತ ಫೈವ್ ವರ್ಷ ಆಗಿಂತು ನಾಲ್ಕೂವರೆ ವರ್ಷ ಆಗ್ತಂತು ಫೈನಲಿ ಇನ್ನೂ ಸಿನಿಮಾ ತೋರಿಸಿಲ್ಲ ಮೊನ್ನೆ ನಾವು ಶೋ ಹಾಕ್ತಿನಿ ಅಂತ ಹೇಳಿ ತೀರ್ಗ ಅರೆಂಜ್ ಆಗಿಲ್ಲ ಫೈನಲಿ ಸೊ ಇವಾಗ ಐಟರ್ ನೋಡಿದವರೆಲ್ಲ ಅದ್ಭುತವಾಗಿರುವಂತಹ ಕಮೆಂಟ್ಸ್ ಕೊಡ್ತಾ ಇದ್ದಾರೆ ಬಟ್ ಇವರೆಲ್ಲ ಯಾರು ನೋಡಿದವರು ಇನ್ನೂ ಮ್ಯೂಸಿಕ್ ಜೊತೆ ನೋಡಿಲ್ಲ ಹಂಗೆ ನೋಡಿದ್ದಾರೆ ಆದ್ರೂ ಅದ್ಭುತವಾಗಿರುವಂತಹ ಕಮೆಂಟ್ ಕೊಡ್ತಾ ಇದೆ ಸೊ ನಾನು ನನಗೆ ಎಲ್ಲ ಹಂಗೆ ಇಲ್ಲ ಮ್ಯೂಸಿಕ್ ಎಲ್ಲ ಆದ್ಮೇಲೆ ತೋರಿಸುದು ನನಗೆ ನಾನು ಫೈನಲ್ ಪ್ರಾಡಕ್ಟ್ ಮಾಡಬೇಕು ಅಂತ ನಾನು ಸಹ ಅವ್ನಿಗೆ ಹೇಳ್ತಾ ಇದ್ದೀನಿ ಸೊ ಐಮ್ ಈಗಲಿ ವೆರಿ ಟು ವಾಚ್ ದ ಫಿಲ್ಮ್ ಐಮ್ ಶೋರ್ ಇಟ್ಸ್ ಗೋಯಿಂಗ್ ಟು ಬಿ ಲಾಫ್ ರೈಟ್ ಬಿಕಾಸ್ ಅವನ ಅರ್ಧ ಗಂಟೆ ಮಾತಾಡಿದ್ರು ಹತ್ತು ಪಂಚ್ ಸಿನಿಮಾದಲ್ಲಿ ಎಷ್ಟೊಂದು ಧಾರ್ಮಿಕ ಡಿಗಂತ್ ಆ್ಯಂಡ್ ಮಾಲಾ ಇಬ್ಬರು ದಿಗಂತ್ ನಾನು ನಮಗೆ ದಿನದಲ್ಲಿ ಸೆಕೆಂಡ್ ಲೀಡಾಗಿ ನಾನು ಸಿನಿಮಾ ಮಾಡಿದ್ದೆ ಆವಾಗ ಅದರದ್ದು ಪ್ರೀವಿಯಸ್ ಆಗೇ ಬಂದಿದ್ದ ಆ್ಯಂಡ್ ಶೋ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ ನಾನು ಗೇಟ್ ಹತ್ರ ನಿಂತ್ಕೊಂಡು ಅದಕ್ಕೆ ಪಿಚ್ಚರ್ ನೋಡಿದ್ದಾನೆ ಹೆಂಗಸ್ತು ಹೆಂಗಸ್ತು ನಂಗೆ ಮಾತಾಡೋಕ್ಕೆ ಹೋಗಿ ಸುದ್ದಿ ಸಿಕ್ಕಿಲ್ಲ ಬಟ್ ದಿನ ಐ ಐ ಲೈಕ್ ಇಟ್ ಮೈ ದರ್ ಪರ್ಸನ್ ಆ್ಯಂಡ್ ನಾದ ವೆರಿ ರೀಸೆಂಟ್ಲಿ ಯೋಗಿ ಸೊ ಯೋಗ ಸೊ ಯೋಗಿ ವೆರಿ ರೀಸೆಂಟ್ಲಿ ನಾಲ್ಕೈದು ನಾಲ್ಕಿಯಲ್ಲಿ ತುಂಬ ತುಂಬ ಕ್ಲೋಸ್ ಆಗಿಬಿಟ್ರು ಬಿಕಾಸ್ ಆಫ್ ಆಫ್ ದ ಕೈಂಡ್ ಪರ್ಸನ್ ಈಸ್ ದಿ ನನಗೆ ಯೋಗಿ ಮೈ ನಾನು ಅಭಿಜಿತ್ ಮಹೇಶ್ ಯೋಗಿ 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 ಹೇಳಿ ನಾನ್ ರೆಕಮೆಂಡ್ ಮಾಡಿರೋ ಬಿಕಾಸ್ ನನಗೆ ಅವರು ಹುಡುಗರಲ್ಲಿ ಮಾಡಿರೋಂಥ ಪರ್ಫಾರ್ಮೆನ್ ಇನ್ನು ಅದ್ಭುತವಾಗಿರುವಂತಹ ಒಳ್ಳೊಳ್ಳೆ ನಿರ್ದೇಶಕರು ಬಂದು ಇಬ್ಬರನ್ನ ಇಬ್ಬರು ಟ್ಯಾಲೆಂಟ್ನ ಇನ್ನೂ ಇನ್ನಷ್ಟು ಎಕ್ಸ್ಪ್ಲೋರ್ ಮಾಡಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ Aku 그러니까... u